ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ವಿಶ್ವಾಸ ಯಾದವಾಡ, ನಾನು ಸೈಕ್ಯಾಟ್ರಿಸ್ಟ್. ಇವತ್ತು ನಾನು ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತಂದ್ರೆ ಈ ಆಲ್ಕೋಹಾಲ್ ಡಿಸಾರ್ಡರ್ ಮ್ಯಾನೇಜ್ಮೆಂಟ್. ಸೊ ಇದರಲ್ಲಿ ನಾವು ಮೇನ್ಲಿ ಯೂಸ್ ಮಾಡೋದೇನಂತಂದ್ರೆ ಮೋಟಿವೇಶನ್ನು, ಮೋಟಿವೇಶನಲ್ ಇಂಟರ್ವ್ಯೂಯಿಂಗ್ ಇರ್ಬೋದು, ಮೋಟಿವೇಶನ್ ಕೌನ್ಸಿಲಿಂಗ್ ಇರ್ಬೋದು. ಅದ್ರ ಜೊತೆ ಈ ಆ್ಯಂಟಿ ಕ್ರೇವಿಂಗ್ ಮೆಡಿಕೇಶನ್ ಅಂತ ಇರುತ್ತೆ, ಆ ಮಾತ್ರೆಗಳನ್ನ ನಾವು ಕೊಡ್ತೀವಿ. ಈ ಆ್ಯಂಟಿ ಕ್ರೇವಿಂಗ್ ಮೆಡಿಕೇಶನ್ ಏನು ಅಂತಂದ್ರೆ, ಯಾವಾಗ ಯಾವಾಗ ಆ ವ್ಯಕ್ತಿಗೆ ಈ ಕುಡಿಬೇಕು ಅಂತ ಒಂದು ಎಳೆಯುತ್ತೆಲ್ಲ, ಜಗ್ಗುತ್ತೆ, ಆ ಒಂದು ಅತಿಯಾದ ಆಸೆ ಹುಟ್ಟುತ್ತಲ್ಲ, ಅದನ್ನ ಕಮ್ಮಿ ಮಾಡೋದು. ನಂಬರ್ ಆಫ್ ಡ್ರಿಂಕಿಂಗ್ ಡೇಸ್ ಅಂತಂದ್ರೆ ಆ ಈ ಕುಡಿಯುವಂತ ದಿನಗಳ ಪ್ರಮಾಣವನ್ನ ಕಡಿಮೆ ಮಾಡೋದು ಅದರ ಮೊದಲ ಉದ್ದೇಶ. ಸೊ ಏನಾಗುತ್ತೆ ಅಂತಂದ್ರೆ ಈ ಮಾತ್ರೆಗಳು ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗಿರುತ್ತೆ, ಇಲ್ಲ ಅಂತ ನಾನು ಹೇಳೋದಿಲ್ಲ, ಆಬ್ವಿಯಸ್ಲಿ ಎಕ್ಸ್ಪೆನ್ಸಿವ್ ಇರುತ್ತೆ. ಮತ್ತೆ ಕೆಲವೊಂದು ಇದಕ್ಕೊಂದಿಷ್ಟು ಮಿನಿಮಲ್ ಸೈಡ್ ಎಫೆಕ್ಟ್ಸ್ ಇದ್ದೇ ಇರುತ್ತೆ, ಅದನ್ನ ನಾವು ಎಂದೂ ಡಿನೈ ಮಾಡೋದಿಲ್ಲ. But most of the times ಏನಾಗುತ್ತೆ, ನಮ್ಮ ಬರೋ ಕಡೆ ಬರೋ ಪೇಷಂಟ್ ಎಲ್ಲ ಅದ್ರ ಮೇಲೆ ಬಹಳ ಫೋಕಸ್ ಮಾಡ್ತಾ ಇದ್ದಾರೆ. ಸೊ ಅದನ್ನ ನಾನು ಇಲ್ಲಿ ಸ್ವಲ್ಪ ಕ್ಲಾರಿಫೈ ಮಾಡ್ತಾ ಇದ್ದೀನಿ. ಫಾರ್ ಎಕ್ಸಾಂಪಲ್, ನನ್ನಲ್ಲಿ ಬರೋ patients at least minimum two quarters ಅಂತೂ ಡೈಲಿ ಕುಡಿತಾರೆ. ಆಬ್ವಿಯಸ್ಲಿ ಜಾಸ್ತಿ ಕುಡಿಯೋರೇ ಬರ್ತಾರೆ, ಬಟ್ ನಾನು ಮಿನಿಮಮ್ ಆಗಿ ಹೇಳ್ತೀನಿ. ಈ ಟೂ ಕ್ವಾರ್ಟರ್ಸ್ ಡೈಲಿ ಡ್ರಿಂಕರ್ಸ್ ಅಂದರೆ ಒಂದು ತಿಂಗಳಲ್ಲಿ ಮೂವತ್ತು ದಿನನೂ ಕುಡಿತಾರೆ. ನೀವು ಅವರು ಈ ಆಲ್ಕೋಹಾಲ್ ಸಲುವಾಗಿ ಒಂದು ದಿನಕ್ಕೆ ಫಾರ್ ಎಕ್ಸಾಂಪಲ್ ಐದುನೂರು ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ ಅಂತ ಅನ್ಕೊಳ್ಳಿ. ಸೊ ಅದನ್ನ ನಾವು ತಿಂಗಳಲ್ಲಿ ಬರೀ ಇಪ್ಪತ್ತು ದಿನಾನೂ ಕನ್ಸಿಡರ್ ಮಾಡಿದ್ರು ಅದು ಒಂದು ಹತ್ತು ಸಾವಿರ ರೂಪಾಯಿ ಖರ್ಚಾಗುತ್ತೆ ಒಂದು ತಿಂಗಳಿಗೆ. ಆದ್ರೆ ಅದೇ ಎಂತಾರೆ ಈ ಮಾತ್ರೆಗಳನ್ನ ನಾವು ಕೊಟ್ರೆ, ಅಂದ್ರೆ ಈ ಆಂಟಿ ಕ್ರೇವಿಂಗ್ ಮೆಡಿಕೇಶನ್ಸ್ ಅವರಿಂದ ಕುಡಿತಾ ಬಿಡಿಸ್ಲಿಕ್ಕೆ ಒಂದು ಮ್ಯಾಕ್ಸಿಮಮ್ ಎರಡೂವರೆ ಸಾವಿರ ಅಥವಾ ಎರಡೂವರೆ ಸಾವಿರನೇ ಆಗುತ್ತೆ, ಜಾಸ್ತಿ ಆಗುತ್ತೆ ತಿಂಗಳಿಗೆ, ಎರಡರಿಂದ ಎರಡೂವರೆ ಸಾವಿರ. ಬಟ್ ಕನ್ಸಿಡರ್ that ಮೂರು ಸಾವಿರನ ಅಂತ ಅನ್ಕೊಳ್ಳಿ. ಅದ್ರ ಬೇರೆ ಮಾತ್ರೆಗಳನ್ನು ಹಿಡ್ಕೊಂಡು, ಅಂದ್ರೆ ಎಂಟಾಸಿಡ್ಡು ಮತ್ತೆ ಮಲ್ಟಿವಿಟಮಿನ್ ಎಲ್ಲ ಹಿಡ್ಕೊಂಡು ಅಂತ ತಿಳ್ಕೊಳ್ಳಿ. ಓಕೆ, ಈ ಮೂರು ಸಾವಿರ ರೂಪಾಯಿ ಒಂದು ತಿಂಗಳಿಗೆ ಖರ್ಚಾಗುತ್ತೆ. ನೀವು ಇಲ್ಲಿ ಗಮನಿಸಿ, ನೀವು ಮೂರು ಸಾವಿರ ರೂಪಾಯಿದ ಮಾತ್ರೆ ನೀವು ತಗೊಳ್ಳೋದ್ರಿಂದ ತಿಂಗಳಿಗೆ ನೀವು ಎಷ್ಟು ಏಳು ಸಾವಿರ ರೂಪಾಯಿ ಉಳಿಸ್ತಾ ಇದ್ದೀರಿ, ಅಂದ್ರೆ ಡ್ರಿಂಕ್ಸ್ ಮಾಡ್ದೇನೆ. ಸೊ ಅದು ನಿಮ್ಮದು direct financial benefit. Indirect financial benefit ಏನು ಅಂತಂದ್ರೆ, ನೀವು ಎಂತಾರೆ ಕುಡಿತಾ ಇಲ್ಲ, ನೀವು ಕೆಲ್ಸಕ್ಕೆ ಹೋಗ್ತಾ ಇದ್ದೀರಿ, ಸೊ ಅದರಿಂದ ನೀವು ಸಂಬಳ ಬರ್ತಾ ಇದೆ. ಎಷ್ಟೋ ಸರ್ತಿ ಏನಾಗ್ತಾ ಇದೆ ಅಂತಂದ್ರೆ, ಈ ಕುಡಿಯೋರು ಕೆಲ್ಸಕ್ಕೆ ಹೋಗ್ತಾ ಇರೋದಿಲ್ಲ, ಅದರಿಂದ ಸಂಬಳ ಕಟ್ ಆಗ್ತಾ ಇರುತ್ತೆ, ಅದು ನಿಮ್ದು ತೊಂದರೆ ಹೋಯ್ತು. ಇನ್ನೊಂದು, ಕುಡಿಯೋದ್ರಿಂದ ನಿಮ್ಗೆ ಇಮ್ಯುನಿಟಿ ಕಮ್ಮಿ ಆಗಿ ಇನ್ಫೆಕ್ಷನ್ ಆಗ್ಬೋದು, ಗ್ಯಾಸ್ಟ್ರೈಟಿಸ್, ವಾಮಿಟಿಂಗ್ ಎಲ್ಲ ಆಗ್ಬೋದು, ನಾನಾ ರೀತಿಯೊಂದು ಹೆಲ್ತ್ ಪ್ರಾಬ್ಲಮ್ಸ್ ಇರ್ತವೆ. ಅದರಿಂದ ನೀವು ಆಸ್ಪತ್ರೆಗೆ ಹೋಗ್ತೀರಿ, ಡಾಕ್ಟರ್ ಕೊಡ್ತೀರಿ, ಅಡ್ಮಿಟ್ ಆಗ್ತೀರಿ, ಅಲ್ಲಿಂದಿಷ್ಟು ಖರ್ಚು ಮಾಡ್ತೀರಿ. ಅದು ನಿಮ್ಮೂರಲ್ಲಿಲ್ಲ ಅಂದ್ರೆ ಬೇರೆ ಊರಿಗೆ ಹೋಗ್ತೀರಿ, ಅಲ್ಲಿ ನಿಮ್ದು ಎಂತಾರೆ ಟ್ರಾನ್ಸ್ಪೋರ್ಟ್ ಖರ್ಚಾಯ್ತು, ಅಲ್ಲಿ ಹೋದಾಗ ಅಲ್ಲಿ ಊಟದ ಖರ್ಚಾಯ್ತು, ಇದೆಲ್ಲ ಖರ್ಚುಗಳು ನಿಮ್ದು ಎಂತಾರೆ ಬಂದಾಗುತ್ತೆ, ಸ್ಟಾಪ್ ಆಗುತ್ತೆ ಕಂಪ್ಲೀಟ್ಲಿ. ಸೊ ಹೀಗಾಗಿ ನೀವು ಇಂಡೈರೆಕ್ಟ್ಲಿ ನಿಮ್ಗೆ ಫೈನಾನ್ಷಿಯಲ್ ಗೇನ್ ಇದೆ, ಡೈರೆಕ್ಟ್ಲಿ ಫೈನಾನ್ಷಿಯಲ್ ಗೇನ್ ಇದೆ. ಇನ್ನು ಸೆಕೆಂಡ್ ಏನು ಅಂತಂದ್ರೆ ಸೈಡ್ ಎಫೆಕ್ಟ್. ಇದನ್ನು ಕೇಳಿದ್ರಂತ ನನಗೆ ತುಂಬಾ ನಗು ಬರುತ್ತೆ.
ಈ ಆಲ್ಕೋಹಾಲ್ ಅಥವಾ ಮದ್ಯ ಅನ್ನೋದು ಯಾವ ರೀತಿ ಅಂತಂದ್ರೆ ದೇಹದ ಯಾವುದೇ ಅಂಗವನ್ನು ನಾಶ ಮಾಡಬಹುದು, ಅದರಿಂದ ಒಂದು ರೋಗವನ್ನು ತಂದುಕೊಡ್ಬೋದು. ಫಾರ್ ಎಕ್ಸಾಂಪಲ್, ಲಿವರ್ ಡ್ಯಾಮೇಜ್ ಮಾಡ್ಬೋದು, ಪ್ಯಾಂಕ್ರಿಯಾಸ್ ಡ್ಯಾಮೇಜ್ ಮಾಡ್ಬೋದು, ಆಮೇಲೆ ನಿಮ್ದು ಎಂಥ ರಕ್ತನಾಳಗಳನ್ನು ಬ್ಲಾಕ್ ಮಾಡಿ ಸ್ಟ್ರೋಕು ಮತ್ತು ಹಾರ್ಟ್ ಅಟ್ಯಾಕ್ ಎಲ್ಲ ಮಾಡ್ಬೋದು, ನಿಮ್ಮ ಅನ್ನನಾಳ ಕ್ಯಾನ್ಸರ್ ಮಾಡ್ಬೋದು. ತುಂಬ ಹೇಳಕ್ ಹೋದ್ರೆ ತುಂಬಾನೇ ಇದೆ. ಇಷ್ಟೆಲ್ಲ ತೊಂದರೆ ಇತ್ತು ಆಲ್ಕೋಹಾಲನ್ನು ನೀವು ಸ್ಟಾಪ್ ಮಾಡಲಿಕ್ಕೆ ನೀವು ಮಾತ್ರೆ ತಗೋತಾ ಇದ್ರೆ ನೀವು ನಿಮ್ಮ ಫೋಕಸ್ ಇರೋದು ಆಲ್ಕೋಹಾಲ್ ಬಿಡೋದೇ ಹೊರತು ಈ ಮಾತ್ರೆಗಳ ಸೈಡ್ ಎಫೆಕ್ಟ್ ಮೇಲೆ ಅಲ್ಲ. ಹಂಗೇನಾದ್ರೂ ಸೈಡ್ ಎಫೆಕ್ಟ್ ಸೈಡ್ ಎಫೆಕ್ಟ್ ಆದ್ರೆ ನೀವು ಯಾವಾಗಲೂ ನಮ್ಮ ಹತ್ರ ಬರ್ಬೋದು, ನಾವು ಮಾತ್ರೆಗಳ ಡೋಸಲ್ಲಿ ಅಡ್ಜಸ್ಟ್ ಮಾಡ್ತೀವಿ, ಇಲ್ಲ ಅಂತಂದ್ರೆ ಅದನ್ನ ಚೇಂಜ್ ಮಾಡ್ತೀವಿ, ಬೇರೆ ಅಲ್ಟರ್ನೇಟಿವ್ ಸೊಲ್ಯೂಷನ್ ಹೇಳ್ತೀವಿ. ನಿಮ್ಮ ಫೋಕಸ್ ಯಾವಾಗಿದ್ರೂ ಈ ಒಂದು ಸುಳಿ ಅಂತ ಕರಿತೀವಲ್ಲ ಜಾಲ, ಈ ಒಂದು ಮದ್ಯ ವ್ಯಸನದ ಜಾಲ, ಇದರಿಂದ ಹೊರಗೆ ಬಂದು ಯಾವಾಗ ನಾನು ಆರಾಮಾಗಿರ್ತೇನೆ, ನನ್ನ ಆರೋಗ್ಯ ಯಾವಾಗ ಸುಧಾರಿಸುತ್ತೆ, ನನ್ನ ಕುಟುಂಬದ ಜೊತೆ ನನ್ನ ಸಂಬಂಧ ಯಾವಾಗ ಸುಧಾರಿಸುತ್ತೆ, ನಾನು ಯಾವಾಗ ಕೆಲಸಕ್ಕೆ ಹೋಗಿ ನಾನು ಸಂಪಾದಿಸಬಹುದು, ಸಮಾಜ ನನಗೆ ಗೌರವ ಕೊಡುವಂತೆ, ಸಮಾಜದಲ್ಲಿ ಒಂದು ವ್ಯಕ್ತಿ ಆಗುವಂತೆ ಮತ್ತು ಈ ದೇಶದ ಒಂದು ಎಂತಾರೆ ಡೆವಲಪ್ಮೆಂಟ್ಗೆ ನನ್ನಿಂದ ಏನೇನು ಸಹಾಯ ಆಗುತ್ತೆ ಅದನ್ನ ನಾ ಎಷ್ಟರ ಮಟ್ಟಿಗೆ ಮಾಡಬಹುದು, ಇದರ ಮೇಲೆ ಫೋಕಸ್ ಮಾಡಬೇಕೇ ಹೊರತು ಎಷ್ಟು ಯಾವುದೋ ಒಂದು ಅಂತಾರೆ ಸಣ್ಣ ಪುಟ್ಟ ಸೈಡ್ ಎಫೆಕ್ಟ್ಸ್ ಇರ್ಬೋದು, ಸ್ವಲ್ಪ ನಿಮಗೆ ಎಂತಾರೆ ಮಾತ್ರೆ ಎಕ್ಸ್ಪೆನ್ಸಿವ್ ಆಗ್ಬೋದು, ಇದ್ರ ಮೇಲೆ ಜಾಸ್ತಿ ಫೋಕಸ್ ಮಾಡ್ಲಿಕ್ಕೆ ಹೋಗಬೇಡಿ. Thank you.